Hi friends, good morning, welcome back to my YouTube channel. ಇವತ್ತು ದಿಶು ಸ್ಕೂಲಲ್ಲಿ ಪಿ ಟಿ ಎಮ್ ಇದೆ, ಪೇರೆಂಟ್ಸ್ ಟೀಚರ್ ಮೀಟಿಂಗು. ಸೊ ಹೋಗ್ತಾ ಇದ್ದೀನಿ. ಮಕ್ಕಳು ಆಲ್ರೆಡಿ ರೆಡಿಯಾಗಿ ಹೋಗಿದ್ದಾರೆ ಅವ್ರ ಪಪ್ಪನ ಹತ್ರ, ಕೆಳಗಡೆ ಕಂಪ್ನೀಲಿದ್ದಾರೆ. ಆ್ಯಕ್ಚುಲಿ ನಮ್ಮ ದಿಶುದು ಲೆವೆನ್ ತರ್ಟಿಗಿದೆ, ಇವಾಗ ಆಲ್ಮೋಸ್ಟ್ ಟೆನ್ ತರ್ಟಿ ಆಗ್ತಾ ಬಂತು. ಫ್ರೆಂಡ್ಸ್ ಎಲ್ಲ ಬಾ ಅಂದರು, ಇವಾಗಲೇ ಹೊರಡ್ತೀನಿ. ಅಲ್ಲೇ ಪಾರ್ಕಲ್ಲಿ ಸ್ವಲ್ಪ ಆಟ ಆಡಿಸ್ತೀನಿ ಮಕ್ಕಳನ್ನ. ಹಾಗೆ ಪಿ ಟಿ ಎಮ್ ಮುಗಿಸ್ಕೊಂಡು ಬರಬೇಕು. ಇನ್ನೂ ತ್ರೀ ಡೇಸ್ ಅಷ್ಟೇ ದಿಶು ಸ್ಕೂಲು. ಆಮೇಲೆ ಕ್ರಿಸ್ಮಸ್ ಹಾಲಿಡೇ ಅಂತ ಟೆನ್ ಡೇಸ್ ಹಾಲಿಡೇ ಕೊಡುತ್ತೆ. ನಾನು ಆ್ಯಕ್ಚುಲಿ ಹಾಲಿಡೇಗೆ ಹೋಗೋಣ ಊರಿಗೆ ಅಂದ್ಕೊಂಡಿದ್ದೆ, ಬಟ್ ಜಾತ್ರೆ ಬೇಗ ಬಂದ್ಬಿಡ್ತು ಈ ವರ್ಷ. ಜಾತ್ರೆ ಅಂತ ಅಳ್ತಾ ಇದ್ದ ದಿಶು, ಹೋಗ್ಬಿಟ್ಟು ಬಂದೆ. ಸೊ ನೆಕ್ಸ್ಟ್ ಹಾಲಿಡೇಗೆ ಏನು ಹೋಗಲ್ಲ, ಇಲ್ಲೇ ಕಳೆಯೋಣ. ಇನ್ನು ಹಳ್ಳೂರು ಬಸವಣ್ಣ ದೇವರ ಜಾತ್ರೆದು, ನಮ್ಮೂರ ಜಾತ್ರೆದು ಆ್ಯಂಡ್ ಸ್ಕೂಲ್ ವಿಡಿಯೋ ಪೆಂಡಿಂಗ್ ಇದೆ, ಅದು ಎಡಿಟಿಂಗ್ ಮಾಡಿ ಹಾಕ್ತೀನಿ. ಸೊ ಎಲ್ಲರೂ ವಾಚ್ ಮಾಡಿ, ಹಾಗೆ ವಿಡಿಯೋ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಫುಲ್ ದಿಶು ಸ್ಕೂಲ್ ಬಗ್ಗೆನೇ ಹಾಕ್ತೀನಿ. ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ.
ನಾನು ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ ಮಕ್ಕಳು ಹೋಗ್ಬಿಟ್ಟಿದ್ರು ಅವ್ರ ಪಾಪ ಜೊತೆ. ಸೊ ನಾನು ನಿಧಾನಕ್ಕೆ ರೆಡಿಯಾಗಿ ಮನೆಯೆಲ್ಲ ಡೋರ್ ಕ್ಲೋಸ್ ಮಾಡಿ ಕೆಳಗೆ ಹೋಗ್ತಾ ಇದ್ದೀನಿ. ಅವ್ರು ಆಲ್ರೆಡಿ ಹೋಗಿದ್ದರು. ನಮ್ಮ ಹಸ್ಬೆಂಡು ಸ್ಕೂಲ್ ಹತ್ರ ಬಿಟ್ಟು ಬರ್ತೀನಿ, ನಂದೇನೋ ಕೆಲಸ ಇದೆ ಅಂತ ಬಿಟ್ಬಿಟ್ಟು ಡ್ರಾಪ್ ಮಾಡಿಬಿಟ್ಟು ಹೋದರು. ಇವಾಗ ಸ್ಕೂಲ್ಗೆ ಎಂಟ್ರಿ ಆದ್ವಿ. ಆ್ಯಕ್ಚುಲಿ ನಮ್ಮದು ಟ್ವೆಲ್ ಓ ಕ್ಲಾಕಿಗಿತ್ತು, ನಾನು ಬೇಗನೆ ಬಂದುಬಿಟ್ಟೆ ಲೆವೆನ್ ತರ್ಟಿ ಹಂಗೆ. ಟ್ವೆಲ್ ಓ ಕ್ಲಾಕಿಗೆ ಹೋಗ್ಬೇಕಂತೇನಿಲ್ಲ, ಮುಂಚೆ ಹೋದ್ರೂ ಬಿಟ್ಬಿಡ್ತಾರೆ ಫ್ರೀ ಆಗಿದ್ದರೆ. ಸೊ ರಶ್ ಇದ್ದರೆ ನಮ್ಮ ರೋಲ್ ನಂಬರ್ ತನಕ ವೆಯ್ಟ್ ಮಾಡಬೇಕು. ಇವಾಗೇನು ಮಳೆಗಾಲ ಇಲ್ಲ, ಬುಕ್ಸ್ ಎಲ್ಲ ಔಟ್ಸೈಡ್ ಇಟ್ಟಿದ್ದಾರೆ. ಆ್ಯಂಡ್ ರೈನಿ ಸೀಸನಲ್ಲಿ ಬುಕ್ಸ್ ಎಲ್ಲ ಇನ್ಸೈಡ್ ಇಟ್ಟಿರ್ತಾರೆ, ಇನ್ಸೈಡ್ ಕ್ಯಾಂಪಸಲ್ಲಿ. ಸೊ ಇವಾಗ ಚಳಿಗಾಲ ಅಲ್ವಾ, ಇಲ್ಲಿ ಹೊರಗಡೆ ಬೇರೆ ಕ್ರಿಸ್ಮಸ್ ಟ್ರೀ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿತ್ತು. ಒಂದು ಫೋಟೋ ತೊಗೊಳ್ಳೋಣ ಅಂದ್ಕೊಂಡೆ, ಬರುವಾಗ ತೊಗೊಂಡ್ರಾಯ್ತು ಅಂತ ಜಸ್ಟ್ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಚೆನ್ನಾಗಿತ್ತು Christmas tree. And Dishu L K G school ಹತ್ರ ಬಂದ್ವಿ. ಒಳಗಡೆ ಒಬ್ಬರು ಫ್ರೆಂಡ್ ಹೋಗಿದ್ರು, ಅವ್ರದ್ದಾದ್ಮೇಲೆ ನೆಕ್ಸ್ಟು ನಂದೇನೆ. ಒಂದೊಂದು ಸ್ಕೂಲಲ್ಲಿ ಕ್ಯಾಮ್ರಾ ಎಲ್ಲ ಅಲೌ ಮಾಡ್ತಾರೆ, ಈ ನಮ್ಮ ದಿಶು ಸ್ಕೂಲಲ್ಲಿ ಕ್ಯಾಮ್ರಾ ಎಲ್ಲ ಅಲೌ ಮಾಡಲ್ಲ. ಸೊ ಹಾಗಾಗಿ ನಾನು ಪೇರೆಂಟ್ಸ್ ಮೀಟಿಂಗಲ್ಲೆಲ್ಲೂ ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ. ಮೀಟಿಂಗ್ ಮುಗಿಸ್ಕೊಂಡು ಸೀದಾ ಪಾರ್ಕಿಗೆ ಬಂದ್ವಿ. ಫಸ್ಟು ನನ್ನ ಮಕ್ಕಳು ಬರೋದೇ ಇಲ್ಲಿಗೆ. ನಮ್ಮ ಚಿಂಟು ಅಂತೂ ರೂಢಿಯಾಗಿಬಿಟ್ಟಿದ್ದಾನೆ, ಆಲ್ಮೋಸ್ಟು ಟೂ ಇಯರಿಂದ ಬರ್ತಾನೆ ಪ್ರತಿಯೊಂದು ಮೀಟಿಂಗಿಗೂ ನನ್ನ ಜೊತೆ. ಸೊ ಹಾಗಾಗಿ ಫಸ್ಟು ಬಂದು ಪಾರ್ಕಿಗೆ ಬಿಟ್ವಿ, ಇಬ್ಬರು ಆಟ ಆಡ್ತಾಯಿದ್ರು. ಒಂದು ಇಬ್ಬರು ಫ್ರೆಂಡ್ಸ್ ಬಂದಿದ್ದರು, ನಂದು ಇನ್ನೊಬ್ಬರು ಫ್ರೆಂಡ್ ಬರಬೇಕಿತ್ತು. ಅವ್ರು ಬರೋ ತನಕ ಆಟ ಆಡೋಣ ಅಂತ ಇಲ್ಲಿ ಆಟ ಆಡಿಸ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಆಟ ಆಡಿದರು ಸಾಕು ಹೋಗೋಣ ಅಂದರು. ನಮ್ಮ ಫ್ರೆಂಡು ಬಂದರು, ಎಲ್ಲ ಹೋಗೋಣ ಅಂತ ಬಂದ್ವಿ. ಇನ್ನೂ ಬುಕ್ಸ್ ತೊಗೊಳ್ಳೋಣ ಅಂತ ನೋಡಿದೆ, ಯಾವುದೇ ಏನು ಇಂಟ್ರೆಸ್ಟಿಂಗ್ ಇರಲಿಲ್ಲ. ಲಾಸ್ಟ್ ಟೈಮ್ ಎಲ್ಲ ಡ್ರಾಯಿಂಗ್ ಬುಕ್ ತೊಗೊಂಡೋಗಿದ್ದೆ. ಸೊ ಹಾಗಾಗಿ ಕ್ರಿಸ್ಮಸ್ ಟ್ರೀ ಹತ್ರ ಒಂದೆರಡು ಫೋಟೋ ತೊಗೊಂಡು ಬುಕ್ಸ್ ಏನೂ ತೊಗೊಳ್ಳಿಲ್ಲ. ಸೀದಾ ಜ್ಯೂಸ್ ಅಂಗಡಿಗೆ ಹೋಗ್ತೀವಿ ಈಗ. ಸ್ನ್ಯಾಕ್ಸ್ ಏನಾದ್ರು ತಿನ್ಕೊಂಡು ಹೋಗ್ಬೇಕು.
ಪೇರೆಂಟ್ಸ್ ಮೀಟಿಂಗಲ್ಲಿ ನಮ್ಮ ದಿಶುದಂತೂ ಏನೂ ಬ್ಯಾಡ್ ಹ್ಯಾಬಿಟ್ ಏನೂ ಹೇಳಿಲ್ಲ. ಅಲ್ಲ, ಕಂಪೇರ್ ಟು ಲಾಸ್ಟ್ ಇಯರ್ ಈ ಸತಿ ತುಂಬಾ ಇಂಪ್ರೂವ್ ಆಗಿದ್ದಾನೆ. ಸ್ಟಡಿ ಮತ್ತು ರೀಡಿಂಗು, ರೈಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ ಅಂತ ಹೇಳಿದರು. ಇನ್ನೇನು ಪ್ರಾಬ್ಲಮ್ ಅಂದರೆ ಊಟ ಬೇಗ ಬೇಗ ತಿನ್ನಲ್ಲ ಅಂತೆ. ಎಲ್ಲ ಮಕ್ಕಳು ತರ್ಟಿ ಮಿನಿಟ್ಸಲ್ಲಿ ಮುಗಿಸಿದ್ರೆ ಇವನೊಂದು ಫಾರ್ಟಿ ಫೈವ್ ಮಿನಿಟ್ಸ್ ತಗೋತಾನೆ ಅಂತ ಹೇಳಿದರು. ಸೊ ಮನೇಲಿ ನಾನೇ ಊಟ ಮಾಡಿಸ್ಬಿಡ್ತೀನಿ ಅವನಿಗೆ. ಮನೇಲಿ ಹಿಂಗೆ ಲೇಟ್ ಮಾಡ್ತಾನೆ ಅಂತ ನಾನೇ ತಿನ್ನಿಸ್ಬಿಡ್ತೀನಿ. ಅವನಿಗೆ ಅದೇ ರೂಢಿಯಾಗಿದೆ. ಸ್ಕೂಲಲ್ಲಿ ಅವನು ಒಬ್ಬನೇ ತಿನ್ನಬೇಕಂದ್ರೆ ಕಷ್ಟ ಆಗುತ್ತೆ. ಸೊ ನೆಕ್ಸ್ಟು ಮ್ಯಾಮು ನೀವು ಊಟ ಮಾಡಿಸ್ಬೇಡಿ ಅವನಿಗೆ ಅಂತ ಹೇಳಿದ್ದಾರೆ. ಸೊ ಸ್ವಲ್ಪ ಅಭ್ಯಾಸ ಅವನಿಗೆ ಮಾಡಿಸ್ಬೇಕು. ಆ್ಯಂಡ್ ಮೊಬೈಲ್ ಕೂಡ ಕೊಡಲೇಬೇಡಿ ಅಂತ ಹೇಳಿದ್ದಾರೆ. ಸೊ ಇವತ್ತಿಂದ ಮೊಬೈಲ್ ಆದಷ್ಟು ಅವಾಯ್ಡ್ ಮಾಡ್ತೀನಿ. ಇಬ್ಬರು ಮಕ್ಕಳಿಗೆ ಊಟ ಮಾಡುವಾಗ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿಬಿಟ್ಟಿದ್ದೀನಿ. ಸೊ ಅದೇ ರೂಢಿ ಆಗ್ತಾಯಿದೆ ಅವರಿಗೆ. ಆ್ಯಂಡ್ ಮೊದಲಿಂದ ಮಕ್ಕಳಿಗೆ ಕೊಟ್ಬಿಟ್ರೆ ಅದು ಅಭ್ಯಾಸ ಆಗುತ್ತೆ. ಸೊ ಮೊದಲಿಂದ ಕೊಡ್ತಾ ಇಲ್ಲ ಅಂದರೆ ಅವರು ಅಡ್ಜಸ್ಟ್ ಆಗಿಬಿಟ್ಟಿರ್ತಾರೆ. ನಾನು ಇವತ್ತಿಂದ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿ ಟಿ ವಿ ನೋಡಿಸ್ತಾ ಊಟ ಮಾಡಿಸ್ತೀನಿ. ಒಂದು ರೌಂಡ್ ಬುಕ್ ನೋಡ್ತಾ ಇದ್ದೀನಿ, ಯಾವ್ದಾದ್ರು ತೊಗೊಳ್ಳೋಣ ಅಂತ. ಲಾಸ್ಟ್ ಟೈಮ್ ಡ್ರಾಯಿಂಗ್ ಬುಕ್ ತೊಗೊಂಡೋಗಿದ್ದೆ, ಅದೇ ಇತ್ತು. ಸೊ ಹಾಗಾಗಿ ತೊಗೊಳ್ಳಿಲ್ಲ. ಇಲ್ಲಿ ಟೆಂತ್ ಕ್ಲಾಸ್ ಮಕ್ಕಳು ಏನೋ ಒಂದು ಮಾಡಿದರು ಪ್ರಾಜೆಕ್ಟ್ ವರ್ಕು. ಸೊ ಅದನ್ನು ತೊಗೊಳ್ಳೋಣ ಅಂತ ತೊಗೊತಾ ಇದ್ದೀವಿ. ಜಸ್ಟ್ ಇದು ಮೇಣದ ಬತ್ತಿ ಒಂದು ಇದರಲ್ಲಿ ಹಾಕ್ಕೊಟ್ಟಿದ್ದಾರೆ. ಅದು ರೀಯೂಸ್ ಮಾಡ್ಬೋದಂತೆ. ಒಂದು ದೀಪ ಕರಗಿದ ಮೇಲೂ ಮತ್ತೆ ಆಯಿಲ್ ಆಗಿ ಅದೇ ಬರುತ್ತೆ, ಮತ್ತೆ ನಾವು ಯೂಸ್ ಮಾಡ್ಬೋದು ಅಂತ ಹೇಳಿದರು. ಏನೋ ಇರಲಿ ಅಂತ ಒಂದು ತೊಗೊಂಡೆ. ನನ್ನ ಮ ಇನ್ನೊಂದು ಮಗ ನನಗೂ ಬೇಕು ಅಂದ. ಸೊ ಹಾಗಾಗಿ ಎರಡು ತೊಗೊಂಡೆ, ಇಬ್ರಿಗೂ ಒಂದೊಂದು. ಈಗ ಸೀದಾ ಕೆಫೆಗೆ ಹೋಗ್ತಾ ಇದ್ದೀವಿ. ಅವ್ರಿಗೆ ನೂಡಲ್ಸ್ ಬೇಕು ಅಂದರು. ಸೊ ಮೂರು ಜನ ಮಕ್ಕಳಿಗೂ ನೂಡಲ್ಸ್ ಕೊಡಿಸ್ದೆ. ನಮಗೆ ಸಮೋಸ ತೊಗೊಂಡ್ವಿ ಮತ್ತು ಜ್ಯೂಸ್ ತೊಗೊಂಡ್ವಿ. ಎಲ್ಲನೂ ತಿನ್ಕೊಂಬಿಟ್ಟು ಹಸ್ಬೆಂಡ್ಗೆ ಫೋನ್ ಮಾಡಿದ್ದೆ, ಬರ್ತೀನಿ ಅಂದರು. ಸೊ ಹಾಗಾಗಿ ಹೋಗ್ಬಿಡ್ಬೇಕು. ರೆಡಿ ನೂಡಲ್ಸ್ ಅಂತ ತೊಗೊಂಡ್ವಪ್ಪ, ಅದೇನು ಚೆನ್ನಾಗಿರಲಿಲ್ಲ. ನಮ್ಮ ಮಕ್ಕಳು ತೊಗೊಂಡ್ರು, ತಿನ್ನಲೇ ಇಲ್ಲ, ಅರ್ಧಂಬರ್ಧ ತಿಂದ್ಬಿಟ್ರು, ಜ್ಯೂಸ್ ಕುಡಿತಾ ಇದ್ದಾರೆ. ಜಸ್ಟ್ ಅದು ರೆಡಿ ಇರುತ್ತೆ, ಅದಕ್ಕೆ ಹಾಟ್ ವಾಟರ್ ಬಾಯ್ಲ್ಡ್ ವಾಟರ್ ಹಾಕ್ಬೇಕಷ್ಟೇ. ಬಟ್ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ಮನೇಲಿ ಮಾಡ್ದ ಥರ. ಬಟ್ ಇವರು ಮನೇಲಿ ಬೇರೆ ಏನೂ ತಿಂದು ಬಂದಿರಲಿಲ್ಲ ಇವತ್ತು, ಹಾಗಾಗಿ ಕೊಡಿಸ್ದೆ. ಆಲ್ಮೋಸ್ಟ್ ಯಾರೂ ತಿನ್ನಲ್ಲ, ಸ್ವಲ್ಪ ಜನ ಮಕ್ಕಳಷ್ಟೇ ತಿಂತಾರೆ. ಇನ್ನು ಬೇರೆ ಪೇರೆಂಟ್ಸ್ ಎಲ್ಲ ಬಂದುಬಿಟ್ಟು ಪೇರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಏನಾದರೂ ಪರ್ಚೇಸ್ ಮಾಡೋದಿದ್ರೆ ತೊಗೊಂಡ್ಬಿಟ್ಟು ಹೊರಡ್ತಾರೆ ಅಷ್ಟೇ. ನಾನು ಇನ್ನೇನು ಹತ್ತು ನಿಮಿಷ ಹೊರಡ್ತೀನಿ, ಬರ್ತಿದ್ದಿದ್ರೆ ಹಸ್ಬೆಂಡು. ಮನೆಗೆ ಹೋಗ್ಬಿಟ್ಟು ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಎಲ್ಲನೂ ಮುಗಿಸ್ಬೇಕು. ಆಲ್ಮೋಸ್ಟ್ ಇನ್ನೂ ಟೂ ತ್ರೀ ಬ್ಲಾಗ್ಸ್ ಹಾಕಬೇಕು, ತುಂಬ ಪೆಂಡಿಂಗ್ ಇದೆ. ಇದು ಐಫೋನಲ್ಲಿ ಮೆಮೊರೀಸೇ ಇಲ್ಲ, ಸೇವ್ ಆಗಲ್ಲ. ಸೊ ಆ ಕಾರಣಕ್ಕಿಂತ ನಾನು ವೀಡಿಯೋಸೇ ಹಾಕ್ತಾಯಿಲ್ಲ. ನನ್ನ ಬನ್ ಗಂಡನ ಫೋನಿಗೆ ಹಾಕ್ಕೊಂಡು ಅದರಿಂದ ಎಡಿಟ್ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಆದಮೇಲೆ ಡಿಲೀಟ್ ಮಾಡಿ ಮಾಡ್ತಾಯಿರೋದು. ಸೊ ಹಾಗಾಗಿ ಒನ್ ಡೇ ಬಿಟ್ಟು ಒನ್ ಡೇ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು ಕಂಪ್ಲೀಟ್ ಸ್ಕೂಲ್ ವಿಡಿಯೋ ಅಷ್ಟೇ ಹಾಕಿರ್ತೀನಿ. ಆ್ಯಂಡ್ ಮನೆಗೆ ಹೋದ್ಮೇಲೆ ಇವತ್ತೇನು ವಿಡಿಯೋ ಶೂಟ್ ಮಾಡಲ್ಲ. ಮತ್ತು ನಾಳೆಯಿಂದ as usual daily vlog start ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ವಿಡಿಯೋ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.